ಜನವರಿ ಇಪ್ಪತ್ತಾರು ಈ ದೇಶ ಗಣರಾಜ್ಯವಾದ ದಿನ. ಬ್ರಿಟಿಷರಿಗೆ ಸೋಲಿನ ರುಚಿಯನ್ನು ತೋರಿಸಿದಂತಹ ಏಕೈಕ ವೀರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನ ನಮ್ಮವರೇ ಮೋಸದಿಂದ ಎಳೆದುಕೊಟ್ರು. ಅಂತಹ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ಕೈಗೆ ಸಿಕ್ಕಿ ಜೀವವನ್ನು ದೇಶಕ್ಕಾಗಿ ಬಲಿದಾನ ಮಾಡಿದಂತಹ ದಿನವೂ ಸಹ ಜನವರಿ ಇಪ್ಪತ್ತಾರು.
ಇದೇ ಜನವರಿ ಇಪ್ಪತ್ತಾರಂದು ಬೆಳಗಾವಿ ಜಿಲ್ಲೆಯ ವೀರಭೂಮಿ ನಂದಗಡದ ನೆಲದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರವರ ಒಂದೂರ ತೊಂಬತ್ತೈದನೆಯ ಹುತಾತ್ಮ ದಿನಾಚರಣೆ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ ವಿತರಣೆ ಕಾರ್ಯಕ್ರಮ ಅಂದು ಸಂಜೆ ಐದು ಮೂವತ್ತಕ್ಕೆ ಬಹಳ ಅದ್ಧೂರಿಯಾದಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಬಂಧುಗಳೇ.
ಎಲ್ಲರಿಗೂ ನಮಸ್ಕಾರ. ಈ ತಿಂಗಳು ಇಪ್ಪತ್ತಾರನೇ ತಾರೀಕು ಅಂದರೆ ಜನವರಿ ಇಪ್ಪತ್ತಾರನೇ ತಾರೀಕು ಬೆಳಗಾವಿಯ ನಂದಗಡದಲ್ಲಿ ನಾವು ಒಂದು ಸ್ವಾಭಿಮಾನಿ ಸಂಕಲ್ಪ ಯಾತ್ರೆ ಅಂತಂದು ಬಹಳ ದೊಡ್ಡ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದೀವಿ. ನಿಮಗೆಲ್ಲ ಗೊತ್ತೇ ಇದೆ ನಂದಗಡ ಅಂತಂದ್ರೆ ಏನು ಅಂತ. ನಂದಗಡ ಒಂದು ದೊಡ್ಡ ಪುಣ್ಯಭೂಮಿ, ಒಂದು ವೀರಭೂಮಿ. ಅಲ್ಲಿ ರಾಯಣ್ಣನವರನ್ನ ಜನವರಿ ಇಪ್ಪತ್ತಾರನೇ ತಾರೀಕು ಗಲ್ಲಿಗೇರಿಸ್ತಾರೆ ಬ್ರಿಟಿಷರು. ಅದು ನಿಮ್ಗೆಲ್ಲ ಗೊತ್ತಿದೆ ಅದರ ಇತಿಹಾಸ ಹೇಗಿದೆ ಅಂತಂದು. ಆ ರಾಯಣ್ಣನವರ ಸಮಾಧಿ ಕೂಡ ಅದೇ ನಂದಗಡದಲ್ಲಿ ಇದೆ. ಸೊ ಅವರನ್ನ ಗಲ್ಲಿಗೇರಿಸಿದಂತ ಆಲದ ಮರ ಹಾಗೂ ಸಮಾಧಿ ಮಧ್ಯೆ ಸುಮಾರು ಎರಡೂವರೆ ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಆ ಒಂದು ಡಿಸ್ಟೆನ್ಸ್ ಅಲ್ಲಿ ನಾವು ಒಂದು ಸಂಕಲ್ಪ ಯಾತ್ರೆ ಮಾಡೋಣ ಅಂತಂದು. ಸೊ ರಾಜ್ಯಾದ್ಯಂತ ಎಲ್ಲಾ ವರ್ಗದವರು, ಎಲ್ಲಾ ಜಾತಿಯವರನ್ನು ಇದಕ್ಕೆ ನಾವು ಆಹ್ವಾನ ಮಾಡಿದ್ದೀವಿ. ಆ ಒಂದು ಪುಣ್ಯಕ್ಷೇತ್ರಕ್ಕೆ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ.
ಜನ ಮೋಸ ಮಾಡಿರ್ಬೋದ್ರಿ. ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಆಗಸ್ಟ್ ಹದಿನೈದು, ಅವತ್ತು ಭಾರತಕ್ಕೆ ಸ್ವತಂತ್ರ ಬಂದ ದಿನ. ಸಂಗೊಳ್ಳಿ ರಾಯಣ್ಣ ಜೀವವನ್ನ ಕೊಟ್ಟಂತಹ ದಿನ ಜನವರಿ ಇಪ್ಪತ್ತಾರು, ಗಣರಾಜ್ಯವಾದ ದಿನ. ನಂದಗಡದಲ್ಲಿ ಜನವರಿ ಇಪ್ಪತ್ತಾರನೆಯ ತಾರೀಕು ರಾಯಣ್ಣನ ಬಲಿದಾನ ದಿವಸ ಆಚರಣೆ ಮಾಡಲಾಗ್ತಾ ಇದೆ. ಯಾವ ಸರ್ಕಾರಗಳು ಸಹ ರಾಯಣ್ಣ ಹುತಾತ್ಮರಾಗಿ ಇನ್ನೂರು ವರ್ಷಗಳಾಗಿದ್ರೂ ಸಹ ಯಾವುದೇ ಸರ್ಕಾರಗಳಾಗಿರಲಿ, ಯಾವುದೇ ಹಿಂದೂ ಪರ ಸಂಘಟನೆಗಳಾಗಿರಲಿ, ಯಾವುದೇ ದೇಶಭಕ್ತ ಸಂಘಟನೆಗಳಾಗಿರಲಿ, ಯಾವುದೇ ಕನ್ನಡ ಪರ ಸಂಘಟನೆಗಳಾಗಿರಲಿ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಪ್ರಚಾರ ಮಾಡಿರಲಿಲ್ಲ. ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಪ್ರಚಾರ ಮಾಡಿರಲಿಲ್ಲ. ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹದಿನಾಲ್ಕರವರೆಗೂ ಈ ಕರ್ನಾಟಕ ರಾಜ್ಯದಲ್ಲಿ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಇದ್ದಿದ್ದು ಕೇವಲ ನಾಲ್ಕು ಮಾತ್ರ. ಒಂದು ಬೆಳಗಾವಿಯ ಡಿ ಸಿ ಕಚೇರಿ, ಮತ್ತೊಂದು ಕಡೆ ಸಂಗೊಳ್ಳಿಯಲ್ಲಿ, ಮತ್ತೊಂದು ನಂದಗಡದಲ್ಲಿ, ಮತ್ತೊಂದು ಬೆಂಗಳೂರಿನಲ್ಲಿ. ಬಿಟ್ಟರೆ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಗಳೇ ಇರಲಿಲ್ಲ. ನಂದಗಡದಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನು ಸಂಗೊಳ್ಳಿ ರಾಯಣ್ಣನ ಮುಂದೆ ಕಂಕಣ ಕಟ್ಟಿ, ರಾಯಣ್ಣ ನಿನ್ನ ಹೆಸರಿನಲ್ಲಿ ಸಂಘಟನೆ ಮಾಡ್ತಾ ಇದ್ದೇವೆ, ಶಕ್ತಿ ಕೊಡು, ನಿನ್ನ ಹೆಸರಿನ ಮೂರ್ತಿಗಳು ಕರ್ನಾಟಕದಲ್ಲಿಲ್ಲ ನೂರು ಮೂರ್ತಿಗಳನ್ನು ಮಾಡೋದಕ್ಕೆ ಸಂಕಲ್ಪ ಮಾಡ್ತಾ ಇದ್ವಿ, ಶಕ್ತಿ ಕೊಡು ಅಂತೇಳಿ ಅವತ್ತು ನಾವು ಕಂಕಣ ಕಟ್ಟಿ ಹೊರಟ್ವಿ. ನಾವೇನು ಒಂದು ರೂಪಾಯಿ ನಾವು ಖರ್ಚು ಮಾಡಿದವರಲ್ಲ.
ಬೆಂಗಳೂರಿನ ಬಿಡದಿಗೆ ಹೋಗಿ ವಿಜಯ್ ಅನ್ನೋ ಒಬ್ಬ ಶಿಲ್ಪಿ ಹತ್ರ ಕುತ್ಕೊಂಡು ಸಂಗೊಳ್ಳಿ ರಾಯಣ್ಣ, ಮೂವತ್ತ್ ಮೂರು ವರ್ಷದ ಸಂಗೊಳ್ಳಿ ರಾಯಣ್ಣ ಹೀಗೆ ಇರಬೇಕು ಅಂತೇಳಿ ಒಂದು ಮೂರ್ತಿಯನ್ನು ತಯಾರು ಮಾಡಿಸಿ, ಮೊದಲ ಮೂರ್ತಿಯನ್ನು ನಾವು ತರೀಕೆರೆಯಲ್ಲಿ ಅಲ್ಲಿ ಹೋಗಿ ಮೀಟಿಂಗ್ ಮಾಡಿ ತರೀಕೆರೆಯಲ್ಲಿ ಒಂದು ಮೂರ್ತಿಯನ್ನು ನಿಲ್ಲಿಸ್ತೀವಿ, ಕಡೂರಲ್ಲಿ ಒಂದು ನಿಲ್ಲಿಸೋದಕ್ಕೆ ವ್ಯವಸ್ಥೆ ಮಾಡಿಸ್ತೀವಿ, ಅದಾದ್ರೆ ಹುಬ್ಬಳ್ಳಿಯ ಬ್ಯಾಹಟ್ಟಿಯಲ್ಲಿ ಮಾಡ್ತೀವಿ ಅಷ್ಟೇ. ಅದಾದ ನಂತರ ನಿರ್ಮಾಣ ಆಗಿದ್ದೇ ಇತಿಹಾಸ. ರಾಜ್ಯಾದ್ಯಂತ ಇವತ್ತು ವಿಜಯ್ ಅನ್ನೋರು ಮತ್ತೊಬ್ರು ಮತ್ತೊಬ್ರು ರಾಯಣ್ಣನ ಮೂರ್ತಿಗಳನ್ನ, ಸಾವಿರಾರು ಮೂರ್ತಿಗಳನ್ನ ಮಾಡ್ತಾ ಇದ್ದಾರೆ. ಇದು ಯಾಕೆ ಹೇಳ್ತೀನಿ ಅಂತಂದ್ರೆ, ನಮ್ಮ ವೀರ ಯೋಧರುಗಳನ್ನ ಅವರ ಕನ್ನಡಿಗರ ಕನ್ನಡ ಸ್ವಾಭಿಮಾನ ಅಂತಂದ್ರೆ ಕನ್ನಡಿಗರಿಗೆ ಸ್ವಾಭಿಮಾನದ ಸಂಕೇತ ಆಗಿರುವಂತ ಸಂಗೊಳ್ಳಿ ರಾಯಣ್ಣನಂತವ್ರನ್ನ, ಇಮ್ಮಡಿ ಪುಲಿಕೇಶಿ ಅಂತವ್ರನ್ನ ನಾವು ಹೊರಗಡೆ ತರ್ತಾ ಇಲ್ಲ. ಸಂಗೊಳ್ಳಿ ರಾಯಣ್ಣನ ಹುಟ್ಟಿದ್ದು ಹುಟ್ಟಿದ ದಿನ ಆಗಸ್ಟ್ ಹದಿನೈದು ಅಂದ್ರೂ ಜನರಿಗೆ ತಿಳಿಸಿಲ್ಲ. ಸಂಗೊಳ್ಳಿ ರಾಯಣ್ಣ ಹುತಾತ್ಮರಾಗಿದ್ದು ಜನವರಿ ಇಪ್ಪತ್ತಾರಂದು ತಿಳಿಸಿರ್ಲಿಲ್ಲ. ಈ ಕಾರಣಕ್ಕೋಸ್ಕರವಾಗಿ ಒಂದು ಹೋರಾಟ ಮಾಡಿಕೊಂಡು ಜನರಿಗೆ ಜಾಗೃತಿ ಮೂಡಿಸೋದಕ್ಕೆ ಪ್ರಚಾರ ಮಾಡಿ ಇವತ್ತು ಸಂಗೊಳ್ಳಿ ರಾಯಣ್ಣ ಅಂತಂದ್ರೆ ರೈಲ್ವೆ ನಿಲ್ದಾಣಕ್ಕೆ ಹೆಸರಾಯಿತು, ಫ್ಲೈಓವರ್ಗಳಿಗೆ ಹೆಸರಾಯಿತು, ವೀರಭೂಮಿ ಆಯಿತು ನಂದಗಡದಲ್ಲಿ. ಅಲ್ಲಿ ವೀರಭೂಮಿಯಿಂದ ಪುಣ್ಯಭೂಮಿಗೆ ಬಂತು. ಇವೆಲ್ಲವೂ ಸಹ ಒಂದು ಇಚ್ಛಾಶಕ್ತಿ ಇದ್ರೆ ಇದನ್ನ ತಲುಪಬಹುದು ಅಂತ ಹೇಳೋದಕ್ಕೆ ನಾವೇ ಒಂದು ಜೀವಂತ ಸಾಕ್ಷಿ. ಸರ್ಕಾರಕ್ಕೆ ಸರ್ಕಾರದ ಮೇಲೆ ಒತ್ತಡ ಏರಿ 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 ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಸಂಗೊಳ್ಳಿ ರಾಯಣ್ಣನವರ ಬಲಿದಾನ ದಿವಸ ಮತ್ತು ಸಂಗೊಳ್ಳಿ ರಾಯಣ್ಣ ಜಯಂತಿಯನ್ನ ಸ್ವತಂತ್ರೋತ್ಸವ, ರಾಯಣ್ಣೋತ್ಸವ, ಸಂಗೊಳ್ಳಿ ರಾಯಣ್ಣನ ಬಲಿದಾನ ದಿವಸ ಮಾಡಬೇಕು ಅಂತೇಳಿ ಒತ್ತಡ ಏರೋದಕ್ಕೆ ಅವತ್ತವರು ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟಕ್ಕೆ ಆದೇಶ ಮಾಡ್ತಾರೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಂಗೊಳ್ಳಿ ರಾಯಣ್ಣನವರ ಬಗ್ಗೆ ಬಹಳಷ್ಟು ಮಾತನಾಡ್ತಾರೆ. ಆದರೆ ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರವನ್ನ ಸರ್ಕಾರಿ ಇಲಾಖೆಗಳಿಗೆ ಮತ್ತೆ ಶಾಲಾ ಕಾಲೇಜುಗಳಿಗೆ ಅಳವಡಿಸಬೇಕು ಅಂತೇಳಿ ಸ್ವತಃ ರಾಯಣ್ಣನ ಪ್ರತಿಮೆ ಮುಂದೆ ಹೇಳಿದಂತಹ ಮುಖ್ಯಮಂತ್ರಿಗಳು ಮರ್ತೇ ಬಿಟ್ರು. ಎರಡು ಮುಕ್ಕಾಲು ವರ್ಷ ಆಗ್ತಾ ಇದೆ, ಆ ಹೇಳಿದ್ದನ್ನ ಮರ್ತೇ ಬಿಟ್ರು. ನೂರಾರು ಮನವಿಗಳನ್ನ ಕೊಟ್ವಿ, ಆದರೂ ಸಹ ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರವೂ ಆದೇಶ ಆಗಲಿಲ್ಲ, ಸಂಗೊಳ್ಳಿ ರಾಯಣ್ಣನ ಆಚರಣೆ ಗ್ರಾಮ ಮತ್ತು ತಾಲೂಕು ಮಟ್ಟಕ್ಕೂ ಆಗಲಿಲ್ಲ. ನಾವು ಮಾತಾಡ್ತಾನೆ ಇದ್ದೀವಿ, ಮನವಿ ಕೊಡ್ತಾನೆ ಇದ್ದೀವಿ, ಆದರೆ ಆಗಲೇ ಇಲ್ಲ. ಸಂಗೊಳ್ಳಿ ರಾಯಣ್ಣ ದೇಶ ಅಲ್ಲ ರೀ, ಜಗತ್ತಿನಲ್ಲೇ ಇಂತಹ ಒಬ್ಬ ಹೋರಾಟಗಾರ ಸಿಗೋದಿಲ್ಲ, ಒಬ್ಬ ಕ್ರಾಂತಿವೀರ ಸಿಗೋದಿಲ್ಲ. ಅಂತಹ ಕ್ರಾಂತಿವೀರನಿಗೆ ಸರ್ಕಾರಗಳು ಕೊಡ್ತಾ ಇರುವುದು ಏನ್ರಿ? ಸಂಗೊಳ್ಳಿ ರಾಯಣ್ಣನವರ ಜೀವನ ಚರಿತ್ರೆ ಪಠ್ಯದಲ್ಲಿರಲಿಲ್ಲ. ಅವತ್ತು ಹಾಲುಮತ ಮಹಾಸಭಾದ ಜನ ಜ ಇವ್ರನ್ನ ಯಾರು ಪತ್ತ ಪಠ್ಯಪುಸ್ತಕ ಪರಿಷ್ಕರಣೆ ಮಾಡ್ತಿದ್ರೋ ಅವ್ರ ಹತ್ರ ಮಾತಾಡಿ, ಅವರಿಗೆ ಫೋನ್ ಕಾಲ್ ಮಾಡಿ ಸಂಗೊಳ್ಳಿ ರಾಯಣ್ಣನ ಪಠ್ಯಪುಸ್ತಕವನ್ನು ಅಳವಡಿಸೋದಕ್ಕೆ ಒಂದು ಯಶಸ್ವಿಯಾಗಿ ಕೆಲಸ ಮಾಡ್ತು. ಬಹಳಷ್ಟು ಕೆಲಸಗಳು ಆಗಬೇಕಾಗಿದೆ. ಇವತ್ತು ಏನಾಗ್ತಾ ಇದೆ, ಜನವರಿ ಇಪ್ಪತ್ತಾರು ಸಂಗೊಳ್ಳಿ ರಾಯಣ್ಣನ ಬಲಿದಾನ ದಿವಸ ಅವತ್ತು ನಾವು ಕಳ್ಕೊಂಡಂತಹ ದಿನ, ಒಬ್ಬ ಈ ವೀರ ಯೋಧನನ್ನ ಕಳ್ಕೊಂಡಂತಹ ದಿನ ಜನವರಿ ಇಪ್ಪತ್ತಾರಕ್ಕೆ ಬಹಳಷ್ಟು ಕಡೆ ಇವತ್ತು ರೋಣದಿಂದ ಅಲ್ಲಿಗೆ ಸಂಗೊಳ್ಳಿಗೆ ಸ ನಂದಗಡಕ್ಕೆ ಅಲ್ಲಿ ಬಂದು ಒಂದು ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ದಾವಣಗೆರೆಯ ಜಿ ಬಿ ವಿನಯ್ ಕುಮಾರ್ ಅವರ ನೇತೃತ್ವದಲ್ಲಿ ಜಿ ಬಿ ವಿನಯ್ ಕುಮಾರ್ ಅವರ ನೇತೃತ್ವದಲ್ಲಿ ಸ್ವಾಭಿಮಾನಿ ಬಳಗದ ಮೂಲಕ ಸ್ವಾಭಿಮಾನಿ ಸಂಕಲ್ಪ ಯಾತ್ರೆ ಅಂತೇಳಿ ಒಂದು ಮಾಡ್ತಾ ಇದ್ದಾರೆ. ವೀರಭೂಮಿಯಿಂದ ಪುಣ್ಯಭೂಮಿಯವರೆಗೂ ಅಲ್ಲಿ ಮೌನ ಮೆರವಣಿಗೆ ಮಾಡ್ತಾ ಸಂಗೊಳ್ಳಿ ರಾಯಣ್ಣನವರಿಗೆ ನಮನ ಸಲ್ಲಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಸಹ ಆಗಸ್ಟ್ ಹದಿನೈದು ಮತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಸ್ವಯಂ ಪ್ರೇರಿತವಾಗಿ ಸಾವಿರಾರು ಜನ ಸಂಗೊಳ್ಳಿಗೆ ಬರ್ತಾರೆ, ನಂದಗಡಕ್ಕೆ ಬರ್ತಾರೆ, ರಾಯಣ್ಣನಿಗೆ ಕಂಕಣ ಕಟ್ತಾರೆ, ರಾಯಣ್ಣನ ಮುಂದೆ ಏನು ಬೇಡ್ಕೊಳ್ತಾರೆ. ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿದ್ರು ಗೊತ್ತಾ, ನಾನು ನಂದಗಡಕ್ಕೆ ಕಾಲಿಟ್ಟಿತ್ತ ಇಡ್ತಾ ಇದ್ದಂಗೆ ಸುಪ್ರೀಂ ಕೋರ್ಟಲ್ಲಿ ಒಂದು ಕೇಸ್ ಆಗ್ತಾ ಪೆಂಡಿಂಗಲ್ಲಿತ್ತು, ಅಲ್ಲಿ ಕಾಲಿಡ್ತಾ ಇದ್ದಂಗೆ ರಾಯಣ್ಣ ನನಗೆ ಆ ಕೇಸನ್ನ ಗೆದ್ದುಕೊಟ್ಟ ಅಂತ ಹೇಳ್ತಾರೆ. ಕೇಸ್ ಗೆದ್ದುಕೊಟ್ಟ ಅಂತ ಹೇಳ್ತಾರೆ. ಬಹಳಷ್ಟು ಪವಾಡಗಳನ್ನ ಮಾಡ್ತಾ ಇರುವಂತಹ ದೈವಿಕ ಪುರುಷ ಸಂಗೊಳ್ಳಿ ರಾಯಣ್ಣ. ಅಂತಹ ಸಂಗೊಳ್ಳಿ ರಾಯಣ್ಣ ಕನ್ನಡಿಗರಿಗೆ ಕನ್ನಡಿಗರ ಅಸ್ಮಿತೆ ಅಂತೀವಿ, ಕನ್ನಡಿಗರ ಸ್ವಾಭಿಮಾನ ಅಂತೀವಿ. ಅಂತಹ ರಾಯಣ್ಣನ ಬಗ್ಗೆ ನಾವು ಪ್ರಚಾರ ಮಾಡೋದಕ್ಕೆ ಹಿಂದೆ ಬಿದ್ದಿದ್ದೀವಿ ಅಂತಂದ್ರೆ ಬಹಳಷ್ಟು ಮನವಿಗಳನ್ನು ನಾವು ಕೊಡ್ತಾನೇ ಇದ್ದೀವಿ. ಆದರೂ ಸಹ ಸಂಗೊಳ್ಳಿ ರಾಯಣ್ಣನಿಗೆ ಯಾವುದೇ ರೀತಿಯಾಗಿ ಸರ್ಕಾರಗಳು ಸ್ಪಂದಿಸಬೇಕಾದಂಥ ಸರ್ಕಾರಗಳು ಸ್ಪಂದಿಸ್ತಿಲ್ಲ. ಕೇಂದ್ರ ಸರ್ಕಾರಕ್ಕೂ ಕೊಡ್ತಾ ಇದ್ದೀವಿ, ರಾಜ್ಯ ಸರ್ಕಾರಗಳಿಗೆ ಕೊಡ್ತಾ ಇದ್ದೀವಿ. ಸಂಗೊಳ್ಳಿ ರಾಯಣ್ಣ ಅಂದ್ರೆ ಯುವಕರಿಗೆ ಸ್ಫೂರ್ತಿ. ಸಂಗೊಳ್ಳಿ ರಾಯಣ್ಣನನ್ನ ಅಭಿಮಾನಿಸೋರು, ಸಂಗೊಳ್ಳಿ ರಾಯಣ್ಣನ ಫಾಲೋ ಮಾಡೋರು ಆದಷ್ಟು ನೈಂಟಿ ನೈನ್ ಪರ್ಸೆಂಟ್ ಜನ ಕೆಟ್ಟ ದಾರಿಗೆ ಹೋಗೋದಿಲ್ಲರಿ, ಕೆಟ್ಟ ದಾರಿಗೆ ಹೋಗೋದಿಲ್ಲ. ಅಂತಹ ವೀರ ಯೋಧ, ಅಂತಹ ವೀರ ಯೋಧನಿಗೆ ಸರ್ಕಾರಗಳು ಈ ರೀತಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾವೆ ಅಂತಂದ್ರೆ ಇಂತಹ ಯಾತ್ರೆಗಳು ನಡೀಬೇಕು. ಜಿ ಬಿ ವಿನಯ್ ಕುಮಾರ್ ಆಗಿರ್ಬೋದು, ಸೋಂಪೂರ್ ಅವರಾಗಿರ್ಬೋದು, ರೋಣದಿಂದ ಸೋಂಪೂರ್ ಅವರು ಅಲ್ಲಿ ಪ್ರತಿ ವರ್ಷನೂ ಸಹ ಸಂಗೊಳ್ಳಿ ರಾಯಣ್ಣನ ಹೆಸರಿನಲ್ಲಿ ಏನೋ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಸಂಗೊಳ್ಳಿ ರಾಯಣ್ಣನ ಹೆಸರಿನಲ್ಲಿ ಕಾರ್ಯಕ್ರಮ ಸೋಂಪೂರ್ ಅವರು ಮಾಡ್ತಾ ಇದ್ದಾರೆ. ಈಗ ವಿನಯ್ ಕುಮಾರ್ ಅವರು ಸಹ ಸ್ವಾಭಿಮಾನಿ ಬಳಗದಿಂದ ಸ್ವಾಭಿಮಾನಿ ಸಂಕಲ್ಪ ಯಾತ್ರೆ ಮಾಡ್ತಾ ಇದ್ದಾರೆ. ಇವೆಲ್ಲವೂ ಸಹ ಉತ್ತಮ ಬೆಳವಣಿಗೆಗಳು, ಉತ್ತಮ ಬೆಳವಣಿಗೆಗಳು. ಈ ಬೆಳವಣಿಗೆಗಳು ನಡೆಯಬೇಕು. ಯಾರು ಮಾಡಬೇಕಾಗಿತ್ತೋ ಅವರು ಮಾಡಲಿಲ್ಲ. ಈಗ ಯುವಕರು ಮುಂದೆ ಬಂದ ಬರ್ತಾ ಇರುವಂಥದ್ದು. ಇವಾಗ ಯುವಕರು ಬಹಳಷ್ಟು ಜನ ಜ ರಾಯಣ್ಣನ ಜ್ಯೋತಿ ಯಾತ್ರೆ ಬರ್ತಾರೆ, ಹುಕ್ಕೇರಿಯಿಂದ ಜ್ಯೋತಿ ಯಾತ್ರೆ ಬರ್ತಾರೆ, ನೈನ ನಿಪ್ಪಾಣಿಯಿಂದ ಬರ್ತಾರೆ, ಬೇರೆ ಬೇರೆ ಕಡೆಯಿಂದ ಜ್ಯೋತಿ ಯಾತ್ರೆ ತಗೊಂಡ್ ಬರ್ತಾರೆ. ಸಂಗೊಳ್ಳಿ ರಾಯಣ್ಣನಿಗೆ ನಮಿಸ್ತಾರೆ, ಸಂಗೊಳ್ಳಿ ರಾಯಣ್ಣನ ಮುಂದೆ ಕೂತ್ಕೊಂಡು ಧ್ಯಾನ ಮಾಡ್ತಾರೆ, ಸಂಗೊಳ್ಳಿ ರಾಯಣ್ಣನಿಗೆ ಏನೋ ಅವರ ಕಷ್ಟಗಳನ್ನು ಹೇಳ್ಕೊಳ್ತಾರೆ. ಅಲ್ಲಿ ಏನೋ ಬ ಇದನ್ನ ಸಂಗೊಳ್ಳಿ ರಾಯಣ್ಣನಿಗೆ ಇಷ್ಟಾರ್ಥ ಪೂರೈಸಿ ಅಂತ ಹೇಳ್ಬಿಟ್ಟು ಅಲ್ಲಿ ಕಂಕಣ ಕಟ್ತಾರೆ. ಇವೆಲ್ಲವೂ ಸಹ ಕಣ್ಣು ಮುಂದೆ ನಡೀತಾ ಇರುವಂಥದ್ದು. ದುರಂತ ಏನು ಗೊತ್ತೇನೋ, ಈ ರಾಜ್ಯವನ್ನು ಆಳ್ತಾ ಇದ್ದಂತಹ ಅಷ್ಟು ಜನ ಮುಖ್ಯಮಂತ್ರಿಗಳು ಮಾಡ್ಕೊ ಆದರೂ, ಅಷ್ಟು ಜನ ಮಿನಿಸ್ಟರ್ಗಳಾದರೂ, ಎಲ್ಲರಾದರೂ ಸಹ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಪ್ರಚಾರ ಮಾಡೋದಕ್ಕೆ ಅವರಿಗೆ ಗೊತ್ತಾಗಲಿಲ್ಲ. ಈಗ ಮೊನ್ನೆ ದಿವಸ ನಮ್ಮ ಮುಖ್ಯಮಂತ್ರಿಗಳು ವೀರಭೂಮಿಯ ಏನೋ ಉದ್ಘಾಟನೆ ಮಾಡಿದ್ದಾರೆ, ಏನೋ ಇದು ಸಂಗೊಳ್ಳಿಯಲ್ಲಿ ಏನೋ ನಮ್ಮ ರಾಕ್ ಗಾರ್ಡನ್ ಆಗಿದೆ, ಸೈನಿಕ ಶಾಲೆ ಆಗಿದೆ, ನಂದಗಡದಲ್ಲೂ ಸಹ ಅಭಿವೃದ್ಧಿ ಆಗ್ತಾ ಇದ್ದಾವೆ. ಎಲ್ಲವೂ ಯಾಕಾಗುತ್ತೆ ಅಂತಂದರೆ ನಾವು ಪ್ರಮೋಷನ್ ಮಾಡಬೇಕು, ಮಾರ್ಕೆಟಿಂಗ್ ಮಾಡಬೇಕು. ಮಾರ್ಕೆಟಿಂಗ್ ಮಾಡಬೇಕಾಗಿರೋರು ಯಾರು ಅಂತಂದರೆ ಇವತ್ತಿನ ಯುವಕರು ಮಾಡಬೇಕಾಗಿರುವಂತಹ ಕೆಲಸ. ಆ ಯುವಕರು ಮಾಡಿದ್ರೆ ಖಂಡಿತವಾಗಲೂ ಇನ್ನು ಉದುಗಿ ಹೋಗಿರುವಂತಹ ಇಮ್ಮಡಿ ಪುಲಕೇಶಿ ಚಾಲುಕ್ಯ ಉತ್ಸವ ಮಾಡಿದ್ರು. ಇಷ್ಟು ವರ್ಷ ಬೇಕಾಗಿತ್ತಾ? ಇಷ್ಟು ವರ್ಷ ಬೇಕಾಗಿತ್ತ ಚಾಲುಕ್ಯ ಉತ್ಸವ ಮಾಡೋದಕ್ಕೆ? ಈಗ ಚಾಲುಕ್ಯ ಉತ್ಸವ ಮಾಡ್ತಾ ಇದ್ದಾರೆ. ಇದು ಆಗಬೇಕಾಗಿರುವಂತಹ ಕೆಲಸ. ಕನ್ನಡಿಗರನ್ನ ಒಂದು ಕಡೆ ವಲಸಿಗರು ತುಳಿತಾ ಇದ್ದಾರೆ. ಸಂಗೊಳ್ಳಿ ರಾಯಣ್ಣನಂಥವ್ರನ್ನ, ಇಮ್ಮಡಿ ಪುಲಕೇಶಿ ಅಂತವ್ರನ್ನ ಇಟ್ಕೊಂಡು ಇಲ್ಲಿ ನಾವು ಕನ್ನಡವನ್ನು ಉಳಿಸ್ಕೊಳ್ಳುವಂತಹ ಕೆಲಸನೂ ಆಗಬೇಕಾಗಿದೆ. ಸ್ನೇಹಿತರೆ, ಇದು ನಮ್ಮ ಕನ್ನಡಿಗರ ಅಸ್ಮಿತೆಯ ಪ್ರಶ್ನೆ, ನಮ್ಮ ಕನ್ನಡಿಗರ ಸ್ವಾಭಿಮಾನದ ಪ್ರಶ್ನೆ. ನಾವು ನಮ್ಮ ಈ ಕಾಲದಲ್ಲಿರುವಂತಹ ನಾವುಗಳು ಈ ನಾಡಿಗೋಸ್ಕರವಾಗಿ, ದೇಶಕ್ಕೋಸ್ಕರವಾಗಿ ಏನೂ ಮಾಡಿಲ್ಲ, ಮಾಡೋದಕ್ಕೂ ಆಗಲ್ಲ, ನಮ್ಗೆ ಆ ಶಕ್ತಿನೂ ಇಲ್ಲ. ಕೊನೆ ಪಕ್ಷ ದೇಶಕ್ಕೋಸ್ಕರವಾಗಿ ಜೀವ ಕೊಟ್ಟಿರುವಂತಹ, ಹೋರಾಟ ಮಾಡಿರುವಂತಹ ಅವ್ರಿಗಾದ್ರೂ ನಾವು ಗೌರವ ಸಲ್ಲಿಸೋಣ. ಇದೇ ಜನವರಿ ಇಪ್ಪತ್ತಾರನೆಯ ತಾರೀಕು ಏನು ನಂದಗಡದಲ್ಲಿ ಸ್ವಾಭಿಮಾನಿ ಸಂಕಲ್ಪ ಯಾತ್ರೆ ವಿನಯ್ ಕುಮಾರ್ ಅವರು ಸ್ವಾಭಿಮಾನಿ ಬಳಗದಿಂದ ನಡೀತಾ ಇದೆ. ಮತ್ತೊಂದು ರೋಣದಿಂದ ಸೋಂಪೂರ್ ಅವರು ಸಹ ಒಂದು ಯಾತ್ರೆಯ ಮೂಲಕ ಬಂದು ಅಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಬಹಳ ಉತ್ತಮವಾದಂತಹ ಬೆಳವಣಿಗೆ. ಸಾವಿರಾರು ಜನ, ಲಕ್ಷಾಂತರ ಜನ ಬಂದು ರಾಯಣ್ಣನ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ನಾವೆಲ್ಲರೂ ಸಹ ಏನೂ ಮಾಡ್ಲಿಕ್ಕೆ ಆಗದೇ ಇದ್ರೂ ಸಹ ರಾಯಣ್ಣನಿಗೆ ಒಂದು ನಮನ ಸಲ್ಲಿಸುವಂಥ ಕೆಲಸ ಮಾಡೋಣ. ನಮಸ್ತೆ.